ಮಣಕವಾಡದ ಎಲ್ಲ ಸಾರ್ವಜನಿಕರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತಾ ನಾನು ಒಂದೆರಡು ಮಾತು ಆರ್ಮಿ ಬಗ್ಗೆ ಹೇಳೋದು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ ಆರ್ಮಿ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟೋ ನನ್ನ ಸಹೋದರರು ಹೇಳ್ಯಾರ. ಆದ್ರೆ ಒಂದು ಹೇಳ್ತೀನಿ, ಆಕಾಶದಲ್ಲಿ ನಮ್ಮ ಬಾವುಟ ಹಾರಾಡ್ತಿರೋದು ಗಾಳಿಯಿಂದ ಅಲ್ಲ, ನಮ್ಮ ಮಾಜಿ ಸೈನಿಕರ ಉಸಿರಿನಿಂದ ಅಂತ ನಾನು ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಅದು ಒಂದು ಹೇಳ್ತಾರ, ಎಲ್ಲರಿಗೂ ಗೊತ್ತು. ಮಲಗುವಾಗ ಸೈನಿಕನನ್ನು ನೆನೆಸು, ಉಣ್ಣುವಾಗ ರೈತನನ್ನು ನೆನೆಸು ಅಂತ. ಈಗ ಸೈನಿಕ ಯಾಕೆ ಆಗಬೇಕು ನೋಡ್ರಿ, ಎಲ್ಲರೂ ಹೇಳ್ತಾರೆ ಸೈನಿಕ ಯಾಕೆ ಆಗಬೇಕು, ಸೈನಿಕ ಆತಪ್ಪ ಪಗಾರ ಕೊಡ್ತಾರ, ನಾವು ಊಟ ಮಾಡ್ತೀವಿ, ಹೆಂಡ್ರ ಮಕ್ಕಳು ನೋಡ್ತೀವಿ, ತಂದೆ ತಾಯಿ ನೋಡ್ತೀವಿ. ಆದ್ರೆ ಹೌದು, ಯಾಕಂತಂದ್ರೆ ಒಬ್ಬ ಮಾಜಿ ಸೈನಿಕಿಗೆ ಅವ ಹೆಂಡ್ರು ಮಕ್ಕಳನ್ನ ತಂದೆ ತಾಯಿ ಎಲ್ಲರನ್ನು ಬಿಟ್ಟು ಅಲ್ಲೇ ಸರ್ವಿಸ್ ಮಾಡ್ತಾ ಇರ್ತಾನಂದ್ರೆ ಅವರ ಹಿಂದೆ ಚೆನ್ನಾಗಿದ್ರಷ್ಟ ಅವ ಅಲ್ಲೇ ಒಂದು ಸೈಡ್ ಇರ್ತಾನೆ. ಯಾಕೆ ಅದು ಅವನ ಡ್ಯೂಟಿಗೆ ಪಗಾರ ಕೊಡಂಗಿಲ್ಲ. ಅವನು ಲಕ್ಷ್ಯ ಬೇರೆ ಕಡೆ ಹೋಗಬಾರ್ದು ಅಂತ ತಿಳಿದು ಅವನಿಗೆ ಪಗಾರ ಕೊಟ್ಟು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಡ್ರು ಮಕ್ಕಳು ಸಾಕಲಿ, ಅವ ನನ್ನ ಮನೆಯೊಳಗೆ ಇವರೆಲ್ಲ ಕಷ್ಟದಾರಂತ ಅವನ ಭಾವನೆ ಬರಬಾರ್ದು. ಅವನು ಒಂದೇ ಕಡೆ ಒಂದು ಕುದುರೆಗೆ ಲಗಾಮ್ ಕಟ್ಟಿದ ಮೇಲೆ ಹೆಂಗೆ ಅವ ಒಂದೇ ಕಡೆ ಹೋಗುತ್ತೆ, ಆ ರೀತಿ ಸೈನಿಕ ಇರಲಿ ಅಂಥೇಳಿ ಅದೊಂದು ಇದನ್ನು ಮಾಡಿದ್ರು. ಈಗ ಮಾಜಿ ಸೈನಿಕರು ಯಾಕೆ ಬೇಕಪ್ಪ, ಯಾಕೆ ಅವ್ರು ಇದನ್ನು ಮಾಡ್ತಾರೆ, ಯಾಕೆ ಬೇಕು ಅನ್ನೋದನ್ನು, ಯಾಕೆ ಅವ್ರನ್ನ ನಾವು ಮಾಜಿ ಸೈನಿಕರನ್ನಾಗಿ ಯಾಕೆ ಪರಿವರ್ತನಿಸಬೇಕು ಅನ್ನೋದು ಒಂದೇ ಒಂದು ಉದಾಹರಣೆ. ಈಗ ಸದ್ಯ ಹೇಳಿದ್ರೆ ಅಗ್ನಿವೀರ ತರಬೇತಿ ಅಂತ, ಅಗ್ನಿವೀರ ಅಂತ ಒಂದು ಕೊಟ್ಟಿದ್ರು, ಬರ್ತಾ ಇದೆ, ಎನ್ರೋಲ್ಮೆಂಟ್ ಆಗ್ತಾ ಇದೆ. ಒಂದೇ ಒಂದು ಭಾವನೆ ತಿಳ್ಕೊಳ್ರಿ. ಒಂದನೇದಾಗಿ ಅಗ್ನಿವೀರ ಅವನನ್ನು ಎಷ್ಟು ಪ್ರೋತ್ಸಾಹಿಸ್ತಿರೋ ಅಷ್ಟು ಒಳ್ಳೆಯದು. ಮನೆಗೆ ತಂದೆ ತಾಯಿಗಳು, ಎಲ್ಲ ತಂದೆ ತಾಯಿಗಳಿಂದ ಎಲ್ಲ ಅವನ ಮನೆಯಾಗ ಮಕ್ಕಳನ್ನ ಡಾಕ್ಟರ್ನ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು ಅಂತ ಎಲ್ಲ ತಂದೆ ತಾಯಿ ಅವ್ರದಲ್ಲಿ ಅಷ್ಟು ಕೆಪಾಸಿಟಿ ಇರಂಗಿಲ್ಲ. ಆದ್ರೆ ಅವರಲ್ಲಿ ಒಂದು ಭಾವನೆ ಬರ್ಬೋದು, ಅಗ್ನಿವೀರ ನನ್ನ ಮಗ ಒಬ್ಬ ಆದ್ನಂದ್ರೆ ಅವನ 4 ವರ್ಷ ತರಬೇತಿ ಮುಗಿಸಿ ಬಂದ್ರ ನಾವು ಸಮಾಜದಲ್ಲೇ ಒಂದು ಡಿಸಿಪ್ಲಿನ್, ಇನ್ನೊಂದು ದೇಶದ ಭಕ್ತಿ, ದೇಶದ ಗೌರವ, ಇದು ನನ್ನ ದೇಶ, ನಾನು ಭಾರತೀಯ ಅನ್ನೋ ಸ್ವಾಭಿಮಾನ ಅವನಲ್ಲಿ ಇರುತ್ತೆ. ಅವ ಓಣಿಯಲ್ಲಿ ಆಗಲಿ ಒಂದು ಊರಲ್ಲಿ ಹೋಗಬೇಕಾದ್ರೆ ಅವನ ಯಾವನಾದರೂ ಮಾಜಿ ಸೈನಿಕ ಬಂದಾಗ ಇಲ್ಲ ಸೈನಿಕ ಬಂದಾಗ ಅವನ ಸ್ಟೈಲ್ ಆಫ್ ವಾಕಿಂಗ್ ನೋಡಿಂದಪ್ಪ ಎಷ್ಟು ಡಿಸಿಪ್ಲಿನು ಹೆಂಗೆ ಅಂತಂದರೆ ಅವನಲ್ಲಿಂದ ನಾಲ್ಕು ದೇಶಭಕ್ತಿ ಬೆಳೀತಾ ಇದೆ. ಅವನ್ನ ನೋಡಿ ನಾಲ್ಕು ಮಂದಿ ಕಲ್ಕೊಂತಾರ. ನನ್ನ ಈ ಮೊದಲಾಗೂ ದೇಶದ ಬಗ್ಗೆ ನಾನು ಅಷ್ಟೇನು ಹೇಳಕ್ಕೆ ಅವಶ್ಯ ಪಡೋಗಿಲ್ಲ. ಯಾಕಂತಂದ್ರೆ ಎಲ್ಲ ಅನುಭವಿಸ್ತಾರ ಅದರ ಇಲ್ಲೆಲ್ಲ. ಯಾಕಂತಪ್ಪ ಅಂದ್ರೆ ದೇಶದ ಹೆಸರೇ ನನ್ನ ದೇಶ ಅನ್ನೋದಕ್ಕಿಂತ ಏನೇನೋ ಆಗಿ ಹೋಗಿತ್ತು. ಯಾವಾಗ ಈಗ ಅಗ್ನಿವೀರ ತರಬೇತಿ ಆಗ ಅಗ್ನಿವೀರ ಯಾವಾಗ ಎನ್ರೋಲ್ಮೆಂಟ್ ಆಗಕತ್ತಾನ, ಅವ ಸರ್ವೀಸ್ಲಿಂದ ಬಂದು ಅವ ಎಲ್ಲಿ ಸಮಾಜದೊಳಗೆ ಒಂದು ಇದನ್ನು ಮಾಡೋ ಹೊತ್ನಾಗ ಅವ ದೇಶದ ಬಗ್ಗೆ ನಾಲ್ಕು ಮಂದಿ ಮುಂದೆ ಮಾತಾಡ್ತಾನಲ್ಲ, ಅವಾಗ ಇದು ನನ್ನ ದೇಶ, ಇದು ನಾನು ಭಾರತೀಯ ಅನ್ನೋ ಒಂದು ಭಾವನೆ ಎಲ್ಲರಲ್ಲಿ ಬರುತ್ತೆ ಅನ್ನೋದು ಒಂದೇ ಒಂದು ಉದ್ದೇಶ. ಆಮೇಲೆ ಅವನ ಸೆಲ್ಫ್ ಕಾನ್ಫಿಡೆನ್ಸ್ ಬೀಳುತ್ತೆ. ಒಂದು ರಿಕ್ವೆಸ್ಟು ಎಲ್ಲ ಈಗ ನಮ್ಮ ಮಾಜಿ ಸೈನಿಕರು ಅಲ್ಲೇ ಪರಮವೀರ ಅಕಾಡೆಮಿ ಅಂತೇಳಿ ಬಂತು. ಯಾಕಪ್ಪ ಅಂದ್ರೆ ಮಾಜಿ ಸೈನಿಕ ಸೇರಲಿಕ್ಕೆ ಏನು ಅವರಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನೋದೊಂದು ಹೇಳಿಕೊಡ್ತಿದ್ರು. ಅದನ್ನು ಎಲ್ಲರೂ ತಾಯಂದಿರು ತಂದೆಯರಿಗೆ ನನ್ನ ಒಂದೇ ಒಂದು ರಿಕ್ವೆಸ್ಟು, ಸೈನಿಕ ಪೂರ ಸೈನಿಕನಾಗದಿದ್ರೂ ಪರವಾಗಿಲ್ಲ, ಅಗ್ನಿವೀರ ಅಗ್ನಿವೀರನಲ್ಲಿ ಎನ್ರೋಲ್ಮೆಂಟ್ ಆಗಲಿಕ್ಕೆ ಅವ್ರು ಎಷ್ಟು ಪ್ರೋತ್ಸಾಹಿಸ ಕೊಡ್ತೀರಿ ಅಂದ್ರೆ ಅಷ್ಟು ಪ್ರೋತ್ಸಾಹ ಕೊಟ್ಟರೆ ನೀವು ಒಬ್ಬ ಮಗನ್ನ ಅಲ್ಲ, ಒಬ್ಬ ಮಗನ್ನ ಅಲ್ಲಿ ಕಳಿಸಿದ್ನಪ್ಪ ಅಂದ್ರೆ ಅಂಥ 1000 ಜನ ಅಲ್ಲಿ ಹೋಗು. ಅಗ್ನಿವೀರ ಇದಕ್ಕೂ ಆರ್ಮಿಗೆ ಎನ್ರೋಲ್ಮೆಂಟ್ ಆಗದೆ ಆಗದೆ ಇರಲಿ, ಆದ್ರಲ್ಲಿ ಅವ ಒಬ್ಬ ಮನುಷ್ಯಲ್ಲಿಂದ ಇನ್ನೂ ಸಮಾಜದೊಳಗೆ ದೇಶಭಕ್ತಿ ಬೆಳೆಯುತ್ತೆ, ಡಿಸಿಪ್ಲಿನ್ ಬೆಳೆಯುತ್ತೆ ಅಂತ ತಿಳಿ ಹೇಳಿ ನಾನು ಎರಡು ಮಾತು ಮುಗಿದು. ಜೈ ಹಿಂದ್. ಅದಕ್ಕಿಂತ ಮೊದಲು ನಾನು ಮುಂಡ್ರಿಗೆ ಅವ ಮೃತ್ಯುಂಜಯ ಸ್ವಾಮಿಗಳು ಅದನ್ನು ನೋಡಿದ ಕೂಡಲೇ ನನಗೆ ಒಂದು ಹೇಳ್ತೀನಿ. ನಾನು ಅದ್ರ ಬಗ್ಗೆ ನನ್ನ ಅವ್ರ ಕಡೆ ಎಷ್ಟೋ ಸಲ ಮಾತಾಡಿ, ಎಷ್ಟೋ ಸಲ ಕಾಲು ಬಿದ್ದು, ಎಷ್ಟೋ ಅವರು ಯಾವಾಗ ಮುಂಡ್ರಿಗೆ ಬರ್ತಾರ, ಹಿರೋ ಒಡ್ಡೆಟ್ಟಿ ಮುಂಡ್ರಿಗೆ ಬಂದ್ರೆ ನನ್ನ ಮನೆ ಪಡ್ಸಲ್ ಕಟ್ಟಿ ಅವರು ಕುಂದಿರ್ತಿದ್ರು. ಮುಂಡ್ರಿ ಒಳಗೆ ಫಕೀರಪ್ಪ ನವಲ್ಗುಂದಂತ ಒಂದು ಹೆಡ್ಲ ಮಠದವರಂತ ಒಂದು ಇತ್ತು. ಇನ್ನೊಂದು ಅವ್ರದ್ದೊಂದು ಆಶ್ರಮ, ಒಂದು ರೂಮ್ ಇತ್ತು. ಎಲ್ಲೇ ಲಿಂಬಿಕಾಯರ ಮನೆಗೆ, ಯಾರು ಎಲ್ಲರಿಗೂ ಗೊತ್ತಿರಬೇಕು. ಅವ್ರು ನಮ್ಮ ಮನೆಗೆ ಬಂದು ಅದು ಅವರು ಕೊಟ್ಟ ಆಶೀರ್ವಾದ, ಅವರು ಒಂದು ಒಂದು ಎಕ್ಸಾಂಪಲ್ ಅವ್ರು ಹೇಳ್ತಾರೆ ಇಲ್ಲಿ, ನಡೆದಾಡುವ ದೇವರು, ಅವರ ಪವಾಡಗಳನ್ನು ಯಾವ ರೀತಿ ವರ್ಣಿಸ್ಬೇಕಂತ ಅದು ಹೇಳೋಕ್ಕಾಗಲ್ಲ. ಅದು ಹೇಳೋ ಹೊತ್ತಿನ ನಾವೇ ಒಂದು ನಮೂನೆ ಉದ್ವೇಗ ಬರುತ್ತೆ. ನಾ ಹೆಂಗೆ ಮಾಜಿ ಸೈನಿಕ ಒಂದು ಡ್ರೆಸ್ ಕೊಟ್ಟನಪ್ಪ ಅಂದ್ರೆ, ಹಾಕಿದ್ನಪ್ಪ ಅಂದ್ರೆ ನನ್ನಲ್ಲೇ ನನ್ನ ರಕ್ತ ಕುದೀತಾ ಇದೆ ಅಲ್ಲಿ. ಅವ್ರ ಬಗ್ಗೆ ವಿಚಾರ ಬಂದ್ರೆ, ಆ ಸ್ವಾಮಿಗಳ ಬಗ್ಗೆ, ಮೃತ್ಯುಂಜಯ ಆಚಾರ್ಯ ಬಗ್ಗೆ ಮಾತಾಡಿದ್ನಂದ್ರೆ ಏನೋ ಒಂದು ನಮೂನೆ ಒಂದು ಅದು ಗೌರವ ಭಕ್ತಿಯನ್ನು ಬೆಳೀತೈತಲ್ಲ, ಆ ರೀತಿ ಅವರು ನಮ್ಮನೆಗೆ ಬಂದು ಒಮ್ಮೆ ಇದು ಪವಾಡ ಅಲ್ಲ, ಎಲ್ಲೇ ಬಂದಿತ್ತು ರೊಕ್ಕ ಹಿಂಗೆ ಕೊಟ್ಟರು ಕೈಯಾಗ. ಅದು ಯಾರಿಗೆ? ನಮ್ಮ ಕಕ್ಕಿಗೆ ಅಂತ ಹೇಳ್ತಾರೆ. ಕೊಟ್ಟು ಅವ್ರ ಮನೆತನ ಹೆಂಗಿತ್ತಪ್ಪ ಅಂದ್ರೆ ಅದು ನಾನು ಅದು ಪವಾಡನ ಅಂತ ತಿಳ್ಕೊತೀವಿ ಎಲ್ಲರೂ. ಆ ಒಂದು ರೊಕ್ಕ ಕೊಟ್ಟು ಅವ್ರು ಹೋಗಿ ಇದನ್ನ ಮಾಡಿ ಹಿಂಗೆ ಇಡುವ ಅಂತ ಒಂದೇ ಮಾತಂದ್ರು. ಇವತ್ತು ಅವರು ಮನೆತನ ಹೆಂಗಾಗಿದೆ ಅಂತಂದ್ರೆ ಆ ಅಜ್ಜಿನ ಆಶೀರ್ವಾದ, ಅದು ನನ್ನ ಆಶೀರ್ವಾದ. ನಾನು ಅವರು ನಮ್ಮ ಮನೆಯಲ್ಲಿ ಬಂದಿದ್ರಲ್ಲಪ್ಪ ಅನ್ನೋದು ನನ್ನ ಹೆಮ್ಮೆ ಇದೆ. ಧನ್ಯವಾದ. Thank you.